ಚಳ್ಳಕೆರೆ ತಾಲೂಕು ಪರಶುರಾಮಪುರ ಹೋಬಳಿಯ ವ್ಯಾಪ್ತಿಯ ಪಿಲ್ಲಹಳ್ಳಿ ಗ್ರಾಮದ ಪ್ರಗತಿಪರ ರೈತ, ಸಾಮಾಜಿಕ ಹೋರಾಟಗಾರ ಹಾಗೂ ಎಲ್ಐಸಿ ಸೀನಿಯರ್ ಕ್ಲಬ್ ಮೆಂಬರ್ ಆದ ಪಿಲ್ಲಪ್ಪ ಚಿತ್ರಲಿಂಗಪ್ಪ ಇವರ ತೋಟದಲ್ಲಿ ಇತ್ತೀಚೆಗೆ ಸುಮಾರು ಒಂದೂವರೆ ಲಕ್ಷ ವೆಚ್ಚದಲ್ಲಿ ವಿಶೇಷವಾಗಿ ನಿರ್ಮಿಸಲಾಗಿದ್ದ ವಾಸದ ಗುಡಿಸಲಿಗೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ ಪರಿಣಾಮ ಇಡೀ ಗುಡಿಸಲು ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಈ ವೇಳೆ ಗುಡಿಸಿನಲ್ಲಿದ್ದ ಮೂರು ಗಾರ್ಡೇಜ್ ಬೀರ್ವಾ, ಅದರಲ್ಲಿದ್ದ ನೂರಾರು ಎಲ್ಐಸಿ ಬಾಂಡ್ಗಳು, ನೂರಾರು ಪುಸ್ತಕ, ಬೆಲೆಬಾಳುವ ವಸ್ತುಗಳು ಹಾಗೂ ಈ ತನಕ ಇವರ ಸಾಧನೆಗೆ ಮೆಚ್ಚಿ ನಾನಾ ಕಡೆಗಳಿಂದ ನೀಡಲಾಗಿದ್ದ ಪ್ರಶಸ್ತಿ ಪತ್ರಗಳು, ನೆನಪಿನ ಕಾಣಿಕೆಗಳು ಸೇರಿದಂತೆ ಇವರ ವಿದ್ಯಾಭ್ಯಾಸ ಹಾಗೂ ಜಮೀನಿನ ಅಗತ್ಯ ದಾಖಲೆ ಪತ್ರಗಳು, ಬಟ್ಟೆ ಬರೆ ಸಂಪೂರ್ಣ ಸುಟ್ಟಿವೆ. ಜೊತೆಗೆ ಫರ್ನಿಚರ್ಗಳು, ಒಂದು ಫ್ರಿಡ್ಜ್, ಎರಡು ಎಲ್ಇಡಿ ಟಿವಿ, ಸುಮಾರು ಹತ್ತು ಸಾವಿರ ಬೆಲೆ ಬಾಳುವ ಒಂದು ಸೈಕಲ್, ರಾಗಿ, ಅಕ್ಕಿ ಇನ್ನಿತರೆ ದವಸ ಧಾನ್ಯಗಳು ಬೆಂಕಿಗೆ ಆಹುತಿಯಾಗಿವೆ. ಕೂಡಲೇ ಗ್ರಾಮಸ್ಥರು ಅಗ್ನಿಶಾಮಕ ಠಾಣೆಗೆ ದೂರವಾಣಿ ಮೂಲಕ ಕರೆ ಮಾಡಿದ್ರೂ ಯಾವುದೇ ಪ್ರತಿಕ್ರಿಯೆ ಸಿಗದೆ ಇದನ್ನ ಮನಗಂಡ ಗ್ರಾಮಸ್ಥರು ಬೆಂಕಿ ನಂದಿಸುವ ಕಾರ್ಯಕ್ಕೆ ಮುಂದಾದರೂ ಬೆಂಕಿ ಹತೋಟಿಗೆ ಬಾರದೆ ಕೊನೆಗೆ ಇಡೀ ಗುಡಿಸಲು ಸೇರಿದಂತೆ ಅಕ್ಕಪಕ್ಕದಲ್ಲಿದ್ದ ತೆಂಗು ಹಾಗೂ ಇನ್ನಿತರೆ ನಾನಾ ಜಾತಿಯ ಗಿಡ ಮರಗಳು ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಸುಮಾರು ಏಳೆಂಟು ಲಕ್ಷಕ್ಕೂ ಅಧಿಕ ನಷ್ಟ ಸಂಭವಿಸಿದೆ. ಇದರಿಂದ ಮಾಲೀಕ ಚಿತ್ರಲಿಂಗಪ್ಪ ದಿಗ್ಭ್ರಮೆಗೊಂಡು ಬೆಂಕಿ ಹಾನಿ ಹಾಗೂ ಪರಶುರಾಂಪುರ ಹೋಬಳಿ ಕೇಂದ್ರದಲ್ಲಿ ಕೂಡಲೇ ಅಗ್ನಿಶಾಮಕ ಠಾಣೆ ತೆರೆಯುವಂತೆ PrajaPower Tv ಮೂಲಕ ಪ್ರಗತಿಪರ ರೈತ ದಯಾನಂದ ಮೂರ್ತಿ ಹಾಗೂ ಚಿತ್ರಲಿಂಗಪ್ಪ ಇವರು ಒತ್ತಾಯಿಸಿದ್ದಾರೆ. ಈಗಾಗಲೇ ಈ ಸಂಬಂಧ ಪರಶುರಾಂಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಘಟನಾ ಸ್ಥಳಕ್ಕೆ ಪಿಎಸ್ಐ ಮಾರುತಿ ಶುಕ್ರವಾರ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿ ಮಂಜುನಾಥ್, PrajaPower Tv, Parashurampura.
ನಮಸ್ಕಾರ. ಪ್ರಗತಿಪರ ರೈತ ಡಾಕ್ಟರ್ ಆರ್ ಎ ದಯಾನಂದ ಮೂರ್ತಿ ಅವರು. ಇಂದು ಚಿತ್ರಲಿಂಗಪ್ಪರು ಒಳ್ಳೆ ಹೋರಾಟಗಾರರು, ಎಲ್ ಐ ಸಿ ಪ್ರತಿನಿಧಿಗಳು ಕೂಡ. ಇವತ್ತು ಜಮೀನಲ್ಲಿ ನಾನು ಕೂಡ ಒಂದು ಒಳ್ಳೆ ಪ್ರಗತಿಪರ ರೈತನಾಗಬೇಕು, ಜಮೀನಲ್ಲಿ ದುಡಿಬೇಕು, ಮಾಡಬೇಕು ಅಂತೇಳಿ ಬಂದು ಇಲ್ಲಿ ಒಂದು ಐದು ಎಕರೆ ಜಮೀನಲ್ಲಿ ಒಂದು ಕುಟೀರವನ್ನು ತುಂಬ ಅದ್ಭುತವಾಗಿ ಕಟ್ಟಿದ್ರು. ಇದು ಕಸ್ತೂರಬಾ ಮತ್ತು ಮಹಾತ್ಮ ಗಾಂಧೀಜಿ ಇರ್ತಕ್ಕಂಥ ಒಂದು ಸಬರಮತಿ ಆಶ್ರಮದಂತಿತ್ತಿದು. ನನಗೂ ಕೂಡ ಒಂದಿನ ಆಹ್ವಾನ ಕೊಟ್ಟರು. ನಾನು ಒಂದಿನ ರಾತ್ರಿ ಬಂದು ಇಲ್ಲಿ ತಂಗಿದ್ದೆ, ಒಂದಿನ ವಾಸ್ತವ ಇದ್ದೆ. ಸುಮಾರು ಹನ್ನೆರಡು ಒಂದು ಗಂಟೆವರೆಗೂ ಯೋಚನೆ ಮಾಡ್ತಿದ್ದೆ, ಯಾವ ಥರ ಕಟ್ಟಿದೆ, ಹೆಂಗೆ ಪ್ಲ್ಯಾನ್ ಬಂತು ನಿನಗೆ ಅಂತ. ಅಷ್ಟು ಅದ್ಭುತವಾಗಿ ಇದು ಇತ್ತು. ಆದರೆ ಇವತ್ತು ಅದೇನೋ ಪ್ರಾಬ್ಲಮ್ ಆಗಿ ಇಲ್ಲಿ ಯಾರೋ ಕಿಡಿಗೇಡಿಗಳು ಇವತ್ತು ಇದಕ್ಕೆ ರಾತ್ರಿ ಮಧ್ಯರಾತ್ರಿ ಒಂದು ಗಂಟೆಯಲ್ಲಿ ಬೆಂಕಿ ಇಟ್ಟು ಈ ಆಶ್ರಮವನ್ನು, ಈ ಒಂದು ಕುಟೀರವನ್ನು ಕಂಪ್ಲೀಟು ಬೆಂಕಿಯಿಂದ ಸುಟ್ಟೋಗೈತೆ. ಭಾಳ ನೋವಾಯಿತು. ಆದರೂ ಇತ್ತೀಚಿನ ದಿನಗಳಲ್ಲಿ ಈ ಪರಶುರಾಂಪುರಲ್ಲಿ ಇವತ್ತು ಬೆಳೀತಾ ಇದೆ, ಸಿಕ್ಕಾಪಟ್ಟೆ ಜನಸಂಖ್ಯೆ ಆಗ್ತಾ ಇದೆ. ಆದರೂ ಸಮೇತ ಇವತ್ತು ಇಲ್ಲಿ ಒಂದು ಫೈರ್ ಇಂಜಿನ್ ಕೂಡ ಇವತ್ತು ಇಲ್ಲಿ ಇಲ್ಲ. ಹಾಗಾಗಿ ಸರ್ಕಾರದವರು ಗಮನಿಸಿ ದಯವಿಟ್ಟು ಒಂದು ಇಲ್ಲಿ ಫೈರ್ ಇಂಜಿನ್ ಆಫೀಸ್ ಮಾಡಿಬಿಟ್ಟು ಒಂದು ಇಲ್ಲೇ ಒಂದು ಇದು ಮಾಡಬೇಕು. ಇದಕ್ಕೆ ಜಾಗ ಸಮೇತ ಇವತ್ತು ರೆಡಿಯಾಗಿದೆ. ಜೊತೆಗೆ ಅದಕ್ಕೆ ಈ ಸರ್ಕಾರದ ಕಾಯಕ್ಕೆ ಹೋಗದೇ ಆದಷ್ಟು ಬೇಗ ಸರ್ಕಾರದ ಎಚ್ಚೆತ್ಕೊಂಡು ಒಂದು ಫೈರ್ ಇಂಜಿನ್ ಆಫೀಸ್ ಮಾಡಬೇಕು. ಕಾರಣ ಇಷ್ಟೇ, ಸುಮಾರು ಒಂದು ಎರಡು ಮೂರು ವರ್ಷದಿಂದ ತಗೊಂಡ್ರೆ ನೂರಾರು ರೈತರಲ್ಲಿ ಮನೆಗಳು, ಗುಡ್ಲುಗಳೆಲ್ಲ ಸುಟ್ಟೋಗಿದ್ದಾವೆ. ಕುರಿ ಕೋ ದನಗಳು ಸಮೇತ ಸುಟ್ಟು ಕೊಟ್ಟಿಗೆಗಳೆಲ್ಲ ಸುಟ್ಟೋಗಿದ್ದಾವೆ. ಇತ್ತೀಚೆಗೆ ಇಲ್ಲೇ ಕೂಡ ಜ ಜುಂಜುರುಗುಂಟೆಯಲ್ಲಿ ಸಮೇತನ ಒಂದು ಸುಮಾರು ನೂರಾರು ಕುರಿಗಳು ಕೂಡ ಸತ್ತೋಗಿದ್ದು ನೀವೆಲ್ಲ ಟಿ ವಿ ಮಾಧ್ಯಮಗಳಲ್ಲಿ ಕೂಡ ನೀವು ನೋಡಿದ್ದೀರ. ಹಾಗಾಗಿ ತುಂಬ ನಷ್ಟ ಆಗ್ತೈತೆ ನೋಡಿ. ರಾತ್ರಿ ಒಂದು ಗಂಟೆ ಬೆಂಕಿ ಬಿದ್ದಾಗ ಫೋನ್ ಮಾಡಿದರೆ ಯಾರೂ ಕೂಡ ಅದನ್ನು ರಿಸೀವ್ ಮಾಡ್ಕೊಂಡಿಲ್ಲ. ಬಂದಿದ್ದರೆ ಅಟ್ಲೀಸ್ಟು ಬೇಗ ಒಂದು ಅರ್ಧ ಗಂಟೆ ಗಂಟೆ ಒಳಗೆ ಬಂದಿದ್ರು ಸಮೇತನ ಇವತ್ತು ಎಂಟು ಹತ್ತು ಲಕ್ಷ ರೂಪಾಯಿ ಲಾಸ್ ಆಗೋಗಿದೆ. ಒಂದು ಎರಡು ಮೂರು ಲಕ್ಷ ರೂಪಾಯಿ ಪ್ರಾಪರ್ಟಿನ ಉಳಿತಿತ್ತು. ಸುಮಾರು ಒಂದು ಹತ್ತು ಕಿ ಚೀಲ ರಾಗಿ ಇತ್ತು, ಮೂರು ಚೀಲ ರಾ ಇದು ಬ ನೆಲ್ಲು ಇದು ಅಕ್ಕಿ ಸಮೇತ ಇಲ್ಲಿದ್ದು ಸುಟ್ಟೋಗಿದ್ದಾವೆ. ಮತ್ತು ಇನ್ನೊಂದು, ಈತ ಹೋರಾಟಗಾರ ಸಮಾಜ ಸೇವಕ ಆಗಿರೋದ್ರಿಂದನ ನೂರಾರು ಪ್ರಶಸ್ತಿಗಳು ಈತನಿಗೆ ಬಂದಿದ್ವು. ಇವತ್ತು ನೂರಾರು ಪ್ರಶಸ್ತಿಗಳು ಸುಟ್ಟೋಗಿದ್ದಾವೆ, ಆ ಮೂಮೆಂಟ್ಸು ಸುಟ್ಟೋಗಿದ್ದಾವೆ. ಇವತ್ತು ಗುಡ್ಲು ಸುಟ್ಟೋದ್ರೆ ಇವತ್ತು ಏನೋ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಇದನ್ನು ನಾವು ದುಡ್ಕೊಂಡು ಮಾಡ್ಕೊಂಡು ಇನ್ನೊಂದು ಕುಟೀರ ಕಟ್ಬೋದು. ಆದರೆ ಅವ್ರಿಗೆ ಬಂದಿರತಕ್ಕಂಥ ಸತ್ಕಾರಗಳು, ಸನ್ಮಾನಗಳು, ಬಂದಿರತಕ್ಕಂಥ ಪ್ರಶಸ್ತಿಗಳು, ಮೂಮೆಂಟ್ಸ್ಗಳಲ್ಲಿ ಇವತ್ತು ತರೋಕ್ಕಾಗತ್ತಾ? ಅವ್ರನ್ನ ಸಂಪಾದನೆ ಮಾಡೋಕ್ಕಾಗತ್ತಾ? ನಿಜಕ್ಕೂ ಕೂಡ ನಾನು ಕೂಡ ಒಬ್ಬ ಪ್ರಗತಿಪರ ರೈತನಾಗಿ ಭಾಳ ನೊಂದು ಹೇಳ್ತಾ ಇದ್ದೀನಿ ನಾನು. ಆದರೆ ದಯವಿಟ್ಟು ಒಂದು ಫೈರ್ ಇಂಜಿನನ್ನು ಇದು ಮಾಡಬೇಕು ಅಂತೇಳಿ ಒಬ್ಬ ಪ್ರಗತಿಪರ ರೈತಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಆಂಧ್ರ ಗಡಿ ಭಾಗದ ಪರಶುರಾಮ್ ಪರಶುರಾಂಪುರ ವ್ಯಾಪ್ತಿಗೆ ಸೇರಿರತಕ್ಕಂಥ ಪಿಲ್ಲಳ್ಳಿ ಗ್ರಾಮದ ಪಿಲ್ಲಳ್ಳಿ ಸಿ ಚಿತ್ರಲಿಂಗಪ್ಪ ಸಾವಯವ ಕೃಷಿಕರು, ಸಾಮಾಜಿಕ ಹೋರಾಟಗಾರರು, ಎಲ್ ಐ ಸಿ ಪ್ರತಿನಿಧಿಗಳು ಹಾಗೂ ಹೋರಾಟಗಾರರು. ನಾನು ವಿಷಯ ಗಮನಕ್ಕೆ ತರೋದೇನೆಂದ್ರೆ, ಈ ದೃಶ್ಯದಲ್ಲಿ ನಿಮಗೆಲ್ಲ ಕಾಣಿಸ್ತಾ ಇದೆ. ಆ, ಕಳೆದ ರಾತ್ರಿ ಒಂದು ಗಂಟೆ ಸಮಯದಲ್ಲಿ ಆ, ಇದು ಈ ನನ್ನ ವಾಸ ವಾಸಕ್ಕೆ ಯೋಗ್ಯವಾಗಿರ್ತಕ್ಕಂಥ ವಾಸ ಇರ್ತಕ್ಕಂಥ ಆ, ಈ ಗರಿಮನೆ ಗರಿಮನೆ ಅಂತಂದ್ರೆ ಬಹಳ ವಿಶೇಷವಾಗಿ ಇಡೀ ನಮ್ಮ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿ ಕೂಡ ಯಾರು ಕೂಡ ಈ ರೀತಿಯಾಗಿರ್ತಕ್ಕಂಥದ್ದು ಕಟ್ಲಿಕ್ಕೆ ಆಗಿರಲಿಲ್ಲ ಬಹುಶಃ ಅಂತ ಅನ್ಸುತ್ತೆ. ಬಂದವರೆಲ್ಲರೂ ಕೂಡ ಆ ರೀತಿಯಾಗಿರ್ತಕ್ಕಂಥ ಕುಟೀರ ಮಾಡಿದ್ರ ಅನ್ನೋಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಸುಮಾರು ಐದು ಲಕ್ಷ ಹಣವನ್ನ ವೆಚ್ಚ ಮಾಡಿ ಐದು ಲಕ್ಷ ಹಣವನ್ನ ವೆಚ್ಚ ಮಾಡಿಬಿಟ್ಟು ಆ ಗಳ ಆಗಿರ್ಬೋದು, ಚಾಪೆಗರಿ ಆಗಿರ್ಬೋದು, ಉದ್ದಗರಿ ಆಗಿರ್ಬೋದು, ಸರ್ವೆಗಳಾಗಿರ್ಬೋದು, ಸರ್ವೆ ಪೋಲ್ಸ್ ಆಗಿರ್ಬೋದು, ಬೇವಿನ ಮರ ಆಗಿರ್ಬೋದು, ಇವನ್ನೆಲ್ಲವೂ ಕೂಡ ಸಂಗ್ರಹ ಸೇರಿಸಿ ಸಂಪನ್ಮೂಲಗಳನ್ನು ಸೇರಿಸಿ ಸುಮಾರು ಒಂದು ತಿಂಗಳ ಕಾಲ ನುರಿತ ಕಾರ್ಮಿಕರು ಹಿರಿಯೂರು ತಾಲೂಕಿನ ಹಿರಿಯೂರಿನವರೇ ಆಗಿರ್ತಕ್ಕಂಥ ಪಟ್ರಳ್ಳಿಯವರಾಗಿರ್ತಕ್ಕಂಥ ಆ ಕಾರ್ಮಿಕರನ್ನು ಕರೆಸಿ ಸುಮಾರು ಐದು ಲಕ್ಷ ವೆಚ್ಚವನ್ನು ಮಾಡಿ ಈ ಪರಿಸರ ಸ್ನೇಹಿ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಒಂದು ಗಡಿ ಗರಿ ಗರಿಯ ಕುಟೀರವನ್ನ ಮಾಡ್ಕೊಂಡಿದ್ದೆ. ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳಾಯ್ತು. ನಾಲ್ಕು ತಿಂಗಳಾದಂತ ಸಂದರ್ಭದಲ್ಲಿ ಇದ್ರೊಳಗಡೆ ಸುಮಾರು ಒಂದು ಎರಡು ಟಿವಿ ಇದ್ವು, ಒಂದು ಫ್ರಿಡ್ಜ್ ಇತ್ತು. ಆಮೇಲೆ ನನಗೆ ಬೆಲೆ ಬಾಳ್ತಕ್ಕಂಥ ಏನು ದಿನನಿತ್ಯ ಬಳಸ್ತಕ್ಕಂಥ ಎಲ್ಲ ಅಡಿಗೆ ಸಾಮಗ್ರಿಗಳಿದ್ದು. ಸುಮಾರು ಒಂದು ಎರಡು ಕ್ವಿಂಟಲ್ ರಾಗಿ ಇತ್ತು, ಒಂದು ಐದು ಕ್ವಿಂಟಲ್ ಅಕ್ಕಿ ಇತ್ತು, ಒಂದು ಅರ್ಧ ಕ್ವಿಂಟಲ್ ಜೋಳ ಇತ್ತು. ಆಮೇಲೆ ಒಂದು ಬ್ಯೂರೋದಲ್ಲಿ ನನಗೆ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿ, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಫಲಕಗಳು, ಪ್ರಶಸ್ತಿ ಪತ್ರಗಳು ಒಂದು ಬ್ಯೂರೋಲಿದ್ವು ಮತ್ತು ಶಾಲುಗಳು, ಗಂಧದ ಹಾರಗಳು ಅವೆಲ್ಲಿದ್ವು. ಜೊತೆಗೆ ಒಂದು ಬ್ಯೂರೋನಲ್ಲಿ ಬಳಸಿರ್ತಕ್ಕಂಥ ಬಟ್ಟೆಗಳು, ಹೊಸ ಬಟ್ಟೆಗಳು, ಪ್ಯಾಂಟ್ ಆಗಿರ್ಬೋದು, ಆಮೇಲೆ ಜುಬ್ಬ ಆಗಿರ್ಬೋದು, ಆಮೇಲೆ ಕೋಟ್ ಆಗಿರ್ಬೋದು, ಗಂಧದ ಹಾರ ಆಗಿರ್ಬೋದು, ಎಲ್ಲಾ ರೀ ಬೆಲೆ ಬಾಳ್ತಕ್ಕಂಥ ಎಲ್ಲವೂ ಕೂಡ ಒಂದರಲ್ಲಿದ್ವು. ಇನ್ನೊಂದರಲ್ಲಿ ಸುಮಾರು ನಲವತ್ತೆಂಟು ನಮ್ಮ ನಮ್ಮ ಕುಟುಂಬದ ಬಾಂಡುಗಳು ಮತ್ತು ಇತರೆ ಬಾಂಡುಗಳು ಎಲ್ಲ ಆ ಸುಮಾರು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸಂಗ್ರಹ ಮಾಡಿರ್ತಕ್ಕಂಥ ಪತ್ರಿಕಾ ಕಟಿಂಗ್ಸ್ ಆಗಿರ್ಬೋದು, ಪೇಪರ್ಸ್ ಆಗಿರ್ಬೋದು, ಆಮೇಲೆ ಫೋಟೋಸ್ ಆಗಿರ್ಬೋದು, ಎಲ್ಲವೂ ಕೂಡ ಇತ್ತು. ಅವೆಲ್ಲದರ ಜೊತೆಗೆ ಆ ಸುಮಾರು ಒಂದು ಸುಮಾರು ಎಂಟರಿಂದ ಒಂಬತ್ತು ಲಕ್ಷ ಹಣ ಖರ್ಚಾಗಿದೆ, ನಷ್ಟ ಆಗಿದೆ. ಇದಕ್ಕೆ ನನಗೆ ತುಂಬಾ ದುಃಖ ಆಗ್ತಿರೋದೇನಂದ್ರೆ, ನೋವಾಗ್ತಿರೋದೇನಂದ್ರೆ, ನಮ್ಮ ಪರಶುರಾಂಪುರ ಹೋಬಳಿಯಲ್ಲಿ, ನಮ್ಮ ಪರಶುರಾಂಪುರ ಕೇಂದ್ರದಲ್ಲಿ ಒಂದು ಅಗ್ನಿಶಾಮಕ ಠಾಣೆ ಇದ್ರೆ ನಾನು ಇದನ್ನ ಉಳಿಸ್ಕೊಳ್ತಿದ್ನಲ್ಲ, ಒಂದು ಅರ್ಧನಾದ್ರೂ ಕೂಡ ನನ್ನ ಬೆಲೆ ಬಾಳ್ತಕ್ಕಂಥ ವಸ್ತುಗಳು, ಪುಸ್ತಕಗಳನ್ನು ಉಳಿಸ್ಕೊಳ್ತಿಲ್ಲ ಉಳಿಸ್ಕೊಳ್ತಿದ್ನಲ್ಲ ಅನ್ನುವಂಥದ್ದು ತುಂಬಾ ನೋವಾಗ್ತಿದೆ. ಸುಮಾರು ಒಂದು ಹತ್ತರಿಂದ ಹದಿನೈದು ಬಾರಿ ನಾವು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದೀನಿ, ಅಗ್ನಿ ಅಗ್ನಿಶಾಮಕ ಠಾಣೆ ಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಹಿಂದೆ ಇರ್ತಕ್ಕಂಥ ತಹಸೀಲ್ದಾರ್ಗೂ ಕೂಡ ಮನವಿ ಕೊಟ್ಟಿದ್ದೀನಿ. ಅದ ಅದು ಅನೇಕ ಪತ್ರಿಕೆ, ವಿಜಯ ಕರ್ನಾಟಕ ಪತ್ರಿಕೆ ಆಗಿರ್ಬೋದು, ಇತರೆ ಪತ್ರಿಕೆ ಆಗಿರ್ಬೋದು, ಬಹುಮುಖ್ಯವಾಗಿ ಇತ್ತೀಚೆಗೆ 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 ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಎಲ್ಲ ಅಗ್ನಿ ಅಗ್ನಿಶಾಮಕ ಠಾಣೆ ಬೇಕು, ದೊಡ್ಡ ಹೋಬಳಿ ಕೇಂದ್ರ ಅಂತ ಹೇಳಿದಾಗ ಕ್ಯಾದಿಗುಂಟಲ್ಲಿ ತೋಟಕ್ಕೆ ಬೆಂಕಿ ಬಿತ್ತು, ಮಹದೇಪುರದಲ್ಲಿ ಎರಡು ಮನೆ ಸುಟ್ಟೋಯ್ತು, ಪರಶುರಾಂಪುರದಲ್ಲೂ ಕೂಡ ಮನೆ ಸುಟ್ಟೋಯ್ತು. ಹೀಗೆ ನಮ್ಮ ಪರಶುರಾಂಪುರ ಭಾಗದ ಬೇರೆ ಬೇರೆ ಹಳ್ಳಿಗಳೆಲ್ಲ ಮನೆ ಸುಟ್ಟೋಗಿದೆ. ನನ್ನ ಕಳಕಳಿಯ ವಿನಂತಿ ಏನಂದ್ರೆ, ಈಗೇನು ಒಂಬತ್ತು ಎಂಟರಿಂದ ಒಂಬತ್ತು ಲಕ್ಷ ಹಣ ಖರ್ಚು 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 ಮಾಡಿರ್ತಕ್ಕಂಥ ಒಂದು ಕುಟೀರ, ವಾಸ ವಾಸಕ್ಕೆ ಯೋಗ್ಯವಾಗಿರ್ತಕ್ಕಂಥ ಕುಟೀರ ಏನ್ ಆ ಸುಟ್ಟು ಹೋಗಿ ಭಸ್ಮ ಆಗಿ ನಷ್ಟ ಆಗಿದೆ. ಈ ನಷ್ಟ ಇತರೆವರೆಗೂ ಯಾರಿಗೂ ನಮ್ಮ ಹೋಬಳಿ ಜನಕ್ಕೆ ಅಥವಾ ನಾಗರಿಕರಿಗೆ ಆಗ್ಬಾರ್ದು ಅನ್ನೋದಾದ್ರೆ, ಅಥವಾ ದನಕರುಗಳು ಉಳಿಸ್ಬೇಕು, ದನಕರುಗಳು ಶೆಡ್ ಉಳಿಸ್ಬೇಕು ಅನ್ನೋದಾದ್ರೆ, ಈಗೇನು ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಹೊಲದಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಗುಡಿಸಲು ಮನೆಗಳನ್ನು ಕಟ್ಕೊಂಡಿದ್ದಾರೆ, ಶೆಡ್ಗಳನ್ನು ಕಟ್ಕೊಂಡಿದ್ದಾರೆ. ಅವ್ರಿಗೆಲ್ರಿಗೂ ಹಾನಿ ಆಗ್ಬಾರ್ದು ಅನ್ನೋದಾದ್ರೆ, ಅವ್ರಿಗೆ ತೊಂದರೆ ಆಗ್ಬಾರ್ದು ಅನ್ನೋದಾದ್ರೆ ಆ ಅಗ್ನಿಯಿಂದ ಆದಷ್ಟು ಅತಿ ಶೀಘ್ರವಾಗಿ ನಮ್ಮ ಪರಶುರಾಂಪುರ ಕೇಂದ್ರದಲ್ಲಿ ಅಗ್ನಿಕ ಅಗ್ನಿಶಾಮಕ ಠಾಣೆಯನ್ನ ಪ್ರಾರಂಭ ಮಾಡಬೇಕು. ಬೇಗ ಅದು ಕಟ್ಟಡವನ್ನು ಕಟ್ಟಿಸ್ಬೇಕು. ಆ ಕಟ್ಟಡ ಕಟ್ಟಲಿಕ್ಕೆ ಒಂದು ಜಾ ನಿವೇಶನವನ್ನು ಕೂಡ ಮೀಸಲಿಸಲಾಗಿದೆ. ಆದ್ರೂ ಕೂಡ ನಮ್ಮ ಜನಪ್ರತಿನಿಧಿಗಳು, ಅಧಿಕಾರಿಗಳು ಅದು ಯಾಕೆ ಏನೋ ಸುಮ್ಮನೆ ಆಗಿದ್ದಾರೆ ಗೊತ್ತಿಲ್ಲ. ದಯಮಾಡಿ ನಮ್ಮ ಪರಶುರಾಂಪುರ ನಾಗರಿಕರ ಪರವಾಗಿ, ಜನತೆಯ ಪರವಾಗಿ, ನೊಂದವರ ಪರವಾಗಿ ಕಳಕಳಿಯಿಂದ ವಿನ ವಿನಂತಿ ಮಾಡ್ತೀನಿ, ಆದಷ್ಟು ಶೀಘ್ರವಾಗಿ ಅಗ್ನಿ ಅಗ್ನಿಶಾಮಕ ಠಾಣೆಯನ್ನ ಪ್ರಾರಂಭ ಮಾಡಿದ್ರೆ ನನಗಾಗಿರ್ತಕ್ಕಂಥ ನಷ್ಟವನ್ನ ಇತರೆ ರೈತರಿಗೆ, ಇತರೆ ಜನಸಾಮಾನ್ಯರಿಗೆ ತಪ್ಪಿಸುವ ಅನ್ನುವಂತಹ ಒಂದು ಕಳಕಳಿಯ ವಿನಂತಿ.